ಎತ್ತರನ್ಯಾಗ ನಿಂತೀನಿ, ನಾ ಎಲ್ಲ ನೋಡಿ ನಮ್ಮ ಮನ ತಳಗದ, ನಾವು ಏನು ಕಂಡಿಲ್ಲ ತಿಳ್ಕೊಂಡಾಳ.
ಯಾರ ಮ್ಯಾಗ ಕೂತಿ ನಾನು ಅರುವರ ಬೇಕಲ್ಲ.
ಅಲ್ಲ, ಯಾರ ಮ್ಯಾಗ ಕೊಟ್ಟಿನ ಅರವಲ್ಲ ಇರ್ಬೇಕಲ್ರಿ.
ಸುಮ್ ಸುಮ್ಮನೆ ಗರ್ರು ಗುರ್ರು ಗರ್ರು ಗುರ್ರು.
ಅಲ್ಲ, ಅಣ್ಣ ತಳಗಿಸಿನವ್ರ ನಾಯಿ ಕುನಿಗೆಲ್ಲ ತಳಗೆ ಅಡ್ಡಾಡ್ತಿದ್ದೀನಿ.
ಹೌದು ಹೌದು.
ಹಂಗ ಸುಮಿತ್ರಾಬಾಯಿ,
ಜಗತ್ತಿನ ತೋರಿಸ್ತಾರ ನಾವು.
ಜಗತ್ತನ್ನು ನಿನಗೆ ತೋರಿಸಿದವ್ರೇ ನಾವೇ.
ಮತ್ತು ನಮಗೆ ಗರ್ರು ಗುರು ಗರ್ರು ಗುರು ಗರ್ರು ಗುರು ಬರೇ ಇದೆ.
ಹಂಗ ಮಾಡಿ ಕೆಲಸ ಕೊಡಂಗಿಲ್ಲ.
ಏನೇ ಮಾತಾಡಪ್ಪ.
ಏನೇ ಮಾತಾಡಬೇಕಾದ್ರು ಯೋಗಿನಾದ ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳು ಧಾರ್ಮಿಕವಾಗಿ
ಸೇವಾ ನಡೆದ ವಿಷಯ ಪ್ರಪಂಚ ಮತ್ತು ಪಾರಮಾರ್ಥ.
ವಿಷಯ ನನ್ನ ಬಹಳ ಮಾತಾಡಂಗಿಲ್ಲ.
ಸ್ವಲ್ಪ ಮಾತಾಡಿ, ಈಗಾಗಲೇ ವ್ಯಾಳೆ ಬಹಳ ಆಗ್ಯದ.
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ.
ಎಳ್ಳು ಇಲ್ಲಾರ್ದ ಗಾಣದೊಳಗ ಚಂತನ ಕಾಲೇ ಗಾಣ ತಿರುಗಾಡ್ದೇವಂದ್ರೆ ಎಣ್ಣೆ ಬರಂಗಿಲ್ರಿಪ್ಪ.
ಒಂದು ತಾಸು ಮಿಷನ್ ಐತಿ, ಎರಡು ತಾಸು ಎರಡು ತಾಸು ಹೋಗುತ್ರಿ.
ಹಾ ಹಾ ಪಟ್ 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 ಹೊಡ್ಕೋತ ಇಂಜನ್ ಕರೆ.
ಎರಡು ತಾಸು ಇಂಜಿನ್ ಮುಗಳಾರ ಇಂಜಿನ್ ಓದ್ತ ಕರೆ.
ಕರೆ ಜ್ವಾಳರ ಒಂದು ಮುಕ್ಕ ಮುಟ್ಟಿಗೆ ಜ್ವಾಳ ಬಿದ್ದಿಲ್ಲ ಚೀಲಾಗ.
ಚೀಲದಾಗರ ಒಂದು ಮುಟ್ಟಿಗೆ ಜ್ವಾಳ ಬೀಳಲಿಲ್ಲ.
ಹೌದ್, ಮಿಷನರ ಎರಡು ತಾಸು ಹೊಡಿತು.
ಮಿಷನ್ ಎರಡು ತಾಸು ಹೊಡ್ಯಾವ್ರಿ.
ಹೌದ್, ಬರೀ ಫಾಜಿಲಿ ಆಯ್ತು ವಿಷಯ.
ಎಳ್ಳು ಇಲ್ಲಾರ್ದನೆ ಬೆಳ್ಳ ಬೀಳ್ತಾನೆ.
ಕಾಲೇಗಾಣ ಹೊಡೆದಂದ್ರ ಎಣ್ಣೆ ಬರುವುದಿಲ್ಲ.
ಎಣ್ಣೆ ಬರಂಗಿಲ್ಲ ಅಂದವ.
ಹೌದಾ?
ಗೊಳ್ಳ ಕೊಟ್ಟಿದಡೆ ಭತ್ತ ಉಂಟೆ.
ಭತ್ತ ಕುಟ್ಟಿದ್ರೆ ಅಕ್ಕಿ ಸಿಗಬಹುದು ಕರೆ, ಗೊಳ್ಳು ಕುಟ್ಟಿದ್ರೆ ಭತ್ತ ಸಿಗಂಗಿಲ್ಲ.
ಕಳ್ಳರು, ಸುಳ್ಳರು, ಲಫಂಗರು
ಸುಳಿದಾಡುವಂತ ದಾರಿ ಒಳಗ ಗಳಿಕೆಂದು ಆಗುವುದಿಲ್ಲ.
ಗಳಿಕೆ, ತಿಳುವಳಿಕೆ, ಅನುಭವ
ಜ್ಞಾನ ಬುದ್ಧಿ ಸಿಗಂಗಿಲ್ಲ.
ಇವು ಯಾವ ಸಿಗಂಗಿಲ್ಲ ಅಂದವ.
ಹೌದು.
ಅದಕ್ಕೆ ಬಹಳ ಮಾರ್ಮಿಕವಾಗಿ ಮಾತಾಡಿ
ಮಾತಾಡಿ ಎಲ್ಲಿ ತಂದಿಟ್ಟು ವಿಷಯ?
ವಿಷಯ ಏನಾಗ್ಯದಂದ್ರ,
ಏನ್ರಿಪ್ಪ?
ನಾವು ನೀವು ಎಲ್ಲ ಈ ಪ್ರಪಂಚ ಮಾಡ್ಲಿಕ್ಕತ್ತೇವಿ.
ಎಲ್ಲರೂ ಪ್ರಪಂಚ ಮಾಡಕತ್ತೇವಿ, ಪ್ರಪಂಚದ ಪಾಲು ಇವತ್ತು ನಮಗ ಬಿಟ್ಟಾರ.
ಸುಮಿತ್ರಬಾಯಿ ಬಹಳ ಮಾರ್ಮಿಕವಾಗಿ ಮಾತಾಡಿ
ಮಾತಾಡಿ
ಪ್ರಪಂಚ ಮತ್ತು ಪಾರಮಾರ್ಥ ಎರಡು ವಿಷಯನ್ನ
ಐಕೊಂಡು ಪರಮಾರ್ಥ ವಿಷಯ ಅವ್ರು ಐಕೊಂಡ್ರು ಬೆಳೆಸಲಿಲ್ಲ ಕರೆ. ನಾವು
ಪಾರಮಾರ್ಥ ನನಗಿರ್ಲಿ ಮಾಸ್ತರ್ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ ಅವರು ಪರಮಾರ್ಥದವ್ರತ್ತವ್ರು. ನೋಡ್ರಿ ಆಕಾರ ಪರಮಾರ್ಥ ಹೆಂಗದ.
ಬಹಳ ಮಾತಾಡೋ ಬೇಡ ಬಾಯಿ.
ಏನಪ್ಪ?
ನೀ ಎಲ್ಲಾರು ತಾಯಿ ತಂದೆ ಕೊಡಿರಿ.
ಕೂಡಿರಿ ಕೂಡಿರಿ.
ಇಲ್ಲಿ ಸುಮಿತ್ರಬಾಯಿ ಏನ್ ಹೇಳ, ನಾ ಪಾರಮಾರ್ಥದ ಕದೀನಿ,
ಹಾ, ಅಂದ್ರ ನಾ ಸನ್ಯಾಸಿ ಅದೀನಿ, ಅದೇ ಹೆಚ್ಚದ.
ನಾ ಮದುವೆಯಾಗಿಲ್ಲ, ಸನ್ಯಾಸಿ ಸ್ಥಾನನೇ ಹೆಚ್ಚದ.
ಹಾ, ಕರೆ ಸನ್ಯಾಸಿ ಪಾಲ ಹಿಡ್ಕೊಂಡ್ರಿ, ಸನ್ಯಾಸಿಗೋಗತ್ತೆ ಕಾಣ್ರಿ, ಅಲ್ವಾ ಮೊಬೈಲ್ ತುಡುಗರ್ಗತೆ ಕಾಣ್ತ ನಿಮ್ ಮ್ಯಾಳ ಒಬ್ಬ.
ಅಲ್ಲ ಬಾಯಿ, ನಿನಗೆ ಬಾಯಿ ಹೇಳಂಗಿಲ್ಲ.
ಹಾ, ಏನ್ರಿಪ್ಪ?
ನೀ ಹುಟ್ಟಬೇಕಾದ್ರ ಬೆಳಗಾವಿ ಜಿಲ್ಲಾ ಯರಗಟ್ಟಿ ತಾಲೂಕು ಮುಗಳೊಳಗ
ಏನ ಪ್ರಪಂಚ ಎಲ್ಲಪ್ಪ ಕಾಕ ಸಂಸಾರ ಮಾಡ್ಯಾನ ತುಟ್ಟಿಯೋ.
ಎಲ್ಲಪ್ಪ ಕಾಕ ಪ್ರಪಂಚದವ್ರು ಹೊಟ್ಟಿಲೆ ಹುಟ್ಟಿದ್ರು, ಯಾರು ಹೊಟ್ಟಿಲೆ ನೀ ಹುಟ್ಟಿದ ಮಳೆಗತ್ತೆ ತಪ್ಪನ ಭೂಮಿಗೆ ಬಿದ್ದು
ಸಂಸಾರ ಮಾಡಬೇಕಲ್ರಿಪ್ಪ. ಸಂಸಾರ ಮಾಡ್ಲಿಕ್ಕೆ ಹುಟ್ಟುದು ಹೆಂಗ?
ಬಾಯಿ ಹೇಳಕತ್ತಾಳ.
ಏನತ್ತ?
ಇವರನ್ನು ನಾಲ್ಕೈದು ನಾಲ್ಕೈದು ಮಕ್ಕಳು ಹಿಡ್ದಾರ, ಈಗ ಬಂದು ಕ್ಯಾವಿ ಹಾಕ್ಯಾರ.
ಹಾ ಹಾ ಈ ಕ್ಯಾವಿ ನೀ ಹಾಕೋಬೇಕಂತ ಹಿಂಗ ಹೊಟ್ಟಿ ಕಿಚ್ಚೋ.
ಬಾಯಿ, ನಾವು ಬರೇ ಮೈ ಮೇಲೆ ಒಂದು ಕ್ಯಾವಿ ಹಾಕಿದ್ರೆ ಸಾಧು ಆಗಂಗಿಲ್ಲ.
ಇಲ್ಲ, ಒಳಗಿನ ಯಾವ ಸಾಧ ಆಗ್ಬೇಕಾಗ್ಯದ, ಅವಾಗ ಸಾಧು.
ನೀ ತಿಳ್ಕೊಂಡಿವಿ
ಯವ್ವ
ಅಂದ್ರ ಆರು,
ದು ಅಂದ್ರೆ ಹೊರಗೆ ಹಾಕತ್ರನೆಲ್ಲ.
ಅಂದ್ರ ಆರು, ದು ಅಂದ್ರೆ ಕುಡಿದು.
ಹೌದು, ಆರು ಗುಣಗಳನ್ನು ಸ್ತಬ್ಧ ಮಾಡು.
ಅವಕ್ಕನ್ನ ಆರು ಗುಣಗಳನ್ನು ಯಾವ ಒಳಿತಾನಲ್ಲ ಅವ ಸಾಧು ಆಗಕ್ಕೆ ಬರ್ತೈತಿ.
ಪಾಲಾರ ಸಾಬೂನ್ ಹಾಕೊಂಡಾಳ, ವಿಷಯರ ಜಗಳದ ಈ ಸದ್ಯ ಜಗಳಕ್ ಬೀಳ್ತಾನಂಗ ಮಾತಾಡ್ತಾ.
ಬಾರನಿ ಬಾಯಿ, ನೀ ಏಸರಿನ ಜಿಗಿದಾಡಿದ್ರು ನಿನಗ ಮುಂದಿಟ್ಟೆ ದಿನ ಹಿಂದಕ್ಕಿಟ್ಟೆ ಸಂಕನ ಗುರ್ಲಿಗೆ ನತ್ತ ಕರ್ಲಕ್ ಹೋದ ನಿನಗ.
ಏನ್ರಪ್ಪ, ನಾವು ಹಾಡು ಹೊತ್ನ್ಯಾಗ ಇನ್ನ ಹುಟ್ಟಿದ್ದಿಲ್ಲ ಯವ್ವ ನೀನು.
ಬಾಯ ಹೇಳಕತ್ತಾರ ಸಂಕನ ಗುರ್ಲಿಂಗ್ ಮಾಸ್ತರ್ ತರಿ ಕಟ್ಟು ಹೋಗ್ತಾರ್ರಿ.
ಹಾ, ಮತ್ ಹಂಗೆ ಅದೇನ ಅಂತಿರ್ತ ನೋಡ್ರಿ, ಬೀಜಕ್ಕೆ ರೇಷನ್ ಅಕ್ಕಿ ಹತ್ತಿತ್ತ ನನ್ನಟ್ಟ ಬೆಳ್ಳಗ ನೀ ಅಂತಿತ್ತ ಅದು.
ಬಾಯಿ, ನಾ ಮುಗಳ ಕಾಡಕ ಬಂದಾಗ
ಯಾರು ನೀವಿನ ಹುಟ್ಟಿದ್ದಿಲ್ಲ ಯವ್ವ.
ನೀ ಇನ್ನ ಹುಟ್ಟಿದ್ದಿಲ್ಲ ಅವಾಗ.
ಹೌದು,
ಅವಾಗೆ ಮುಗಳಾಗ ಬಂದಿನ ಇಪ್ಪತ್ತೈದು ವರ್ಷದಿಂದ.
ಹಾ, ಈಗ ಬಂದಾಳ
ಸುಮಿತ್ರಾಬಾಯಿ ಅಂತವ್ರು ನೂರು ಮಂದಿ ಹೋಗ್ಯಾರ ನನ್ನ ಮುಂದ, ಇನ್ನ ಒಂದು ನೂರು ಮಂದಿ ಹೋಗ್ಯಾರ ನನ್ನ ಮುಂದ.
ಇನ್ನ ಸುಮ್ಮನೆ ಇನ್ನ
ಯಾವತ್ತಿಗೆ ಸಂಕನ ಮೇಲೆ ಹೆಂಗೆ ಇರ್ತೈತಿ
ಇನ್ನ ನೀನು ಹೊಟ್ಟಿಲ್ಲ ಮರಿಸುಮಿ ಹತ್ರ ಹುಟ್ಲಬ್ಬಾಕಿ.
ಅಲ್ಲ, ಲಗ್ನನೇ ಆಗಂಗಿಲ್ಲತ್ತ ಎಲ್ಲಿ ಮನೆ ಸುಮಿತ್ರ ಹಾಡಾಕಿಗೆ
ಯವ್ವ ನೀ ಬಿಡ ಯವ್ವ, ಇಕ್ಕೂರು ಸನ್ಯಾಸಿ ಮಾಡಿ ತಲೆ ಕೆಟ್ಟ
ಹೇಳಂಗಿಲ್ಲ. ನಿನ್ನ ಮೇಲಾಗ ದಿಮ್ಮ ಬಡ್ಯಾವ, ತಾಳ ಬಡ್ಯಾವ, ಡಗ್ಗ ಬಡ್ಯಾವ, ಹಿಂದೆ ಹಾಡವ.
ಆಕುರ ಕೈಯಾಗ ನೈಲ್ ಪುಚ್ಚ ಕೊಪ್ಪರಿಗೆ ಕೊಡ್ತೇನೆ ಬಾಳವಾಗತ್ತೆ.
ಅವರ ಭಾವಗಳು ಮಾಡ ಮೊದಲ
ಏನ್ ವಿಷಯ
ಅಲ್ಲ, ಅವ್ರೆಲ್ಲರೂ ಬಿಟ್ಟು ನೀವು ಒಬ್ಬಕ್ಕಿನ ಏನು ಮಾಡಕಲಿ
ಏನು ಮಾಡುದಿಲ್ಲ.
ಬಾಯಿ?
ಏನತ್ರಿಪ,
ವಿಜಯಪುರ ಸಿದ್ದೇಶ್ವರ ಅಪ್ಪಾಜಿಯವರು
ಪ್ರಪಂಚ ಮಾಡಲಿಲ್ಲ.
ಪ್ರಪಂಚ ಮೇಲಿನ ಜಗತ್ತಿನೊಳಗ
ಹಾ, ಜ್ಞಾನಿಗಳಾದ್ರೆ ತೇರು ಒಪ್ಪು ಅವ್ರ ಅಪ್ಪದೇರು.
ನಾ ಬಾಳ ಹೇಳಂಗಿಲ್ಲ, ಅವ್ರ ತೇಳಕ್ಕೆ ನಾ ಹೋಗಂಗಿಲ್ಲ.
ಹೌದು, ಯಾಕೋ
ಅವರು ಜ್ಞಾನಿಗಳಿದ್ದಿದ್ದು ಕರೆಯದ, ಕಂಡ ಕನಸು ಹೇಳಿದ್ದು ಕರೆಯದ,
ಅವ್ರ ಜಗತ್ತಿನೊಳಗ ನಿಜವಾದ ದೇವರಂದ್ರೆ ಒಬ್ಬ ಮಹಾತ್ಮ.
ನನಗೆ ನನ್ನ ಒಪ್ಪಿಗೆ ಐತಿ.
ಆದ್ರ
ಆದ್ರೆ ಸಿದ್ದೇಶ್ವರ ಅಪ್ಪಾಜಿಯವರು ಹುಟ್ಟಬೇಕಾದ್ರೆ ಏನ ಪ್ರಪಂಚಕರ ಹೊಟ್ಟಿನ ಹುಟ್ಟ್ಯಾರೋ, ಏನ ಪಾರಮಾರ್ಥರ ಹೊಟ್ಟಿನ ಹುಟ್ಟ್ಯಾರೋ, ನಿಮ್ಮ ದೇವರ ಹೇಳ ಮಂಗತಿ ಮಾಡು.
ಬಿಜ್ಜಳಿಗೆ ಅವ್ರ ಅಪ್ಪಿದ್ನಲ್ಲ ಹೋಗ್ಯಪ್ಪ ಗೌಡ.
ಬಿದ್ದರಿಗೆ ಒಳಗೆ ತಂದೆ ಹೋಗ ಹೋಗಪ್ಪಗೌಡ ತಾಯಿ ಸಂಗೋಬಾಯಿ ಹೊಟ್ಟಿಲೆ.
ಅವರಪ್ಪ ಸೋಮಲಿಂಗ ಮುತ್ಯನ ಗುಡಿ ಪಲ್ಲಕ್ಕಿ ಮುಂದೆ ಡ್ಯೂಟಿಗೆ ಹಿಡಿತಿದ್ದತ್ತ ಸಿದ್ದೇಶ್ವರ ಅಪ್ಪಾಜಿ ಅವ್ರ ತಂದಿ.
ಸಿದ್ದೇಶ್ವರ ಅಪ್ಪಾಜಿಯವರು ಇದೇ ಗುಡ್ಡಿನ ಮುತ್ತೇನ ಹರಿಕೆ ಹೊತ್ತ.
ಹಾ, ಅಮೋಘ ಸಿದ್ಧದ ಹರಕೆ ಹೊತ್ತ ಅವ್ರ ಅಪ್ಪನ ಹೆಸರು ಹೋಗ್ಯಪ್ಪ ಗೌಡ.
ಅವ್ರ ಅಣ್ಣನ ಹೆಸರು ಏನದ ಹೋಗ್ಯಪ್ಪಗೌಡ ಅಂದ್ರೆ ಅಮೋಘಸಿದ್ಧ ಮಕ್ಕಳಾರ ಹೋಗ ಹೋಗಣಿಸಿದ್ದ ಅಜ್ಜಗಾವ ಸಿಲಿಸಿದ್ದ.
ಸಿದ್ದೇಶ್ವರ ಅಪ್ಪಾಜಿ ಅವರ ತಮ್ಮನ ಹೆಸರು ಸೋಮಲಿಂಗ ಗೌಡ, ಅಮಸಿದ್ಧ ಗೌಡ ಐತಿ.
ಸೋಮಲಿಂಗ ಗೌಡ, ಅಮಸಿದ್ದ ಗೌಡ, ಹೋಗಪ್ಪ ಗೌಡ, ಸಿರಿಗೊಂಡ ಗೌಡ.
ಸಿದ್ಧಗೊಂಡ ಗೌಡ. ಅವ್ರು ಹೆಂಗ್ ಹುಟ್ಟ್ಯಾರ ಒಟ್ಟು ಗೊತ್ತಿಲ್ಲ.
ಬಾಯಿ ನೀ ಏನ ಇದ್ದ ಎಡಂಗ್ಲಿ ನಾಟ ನೀ ಏನಾಗಿರಂದ್ರ ಅದಕ್ಕೆ ಹೇಳ ಹಿಂದ ತೊಳಿಬೇಡ ನಿನ್ನ ಗಾಡಿ ತೊಳೆದಂಗ ಹೊಂಡೋದು ನಿನ್ನ ರಾಡಿ.
ಏನ್ರಪ್ಪ ಏನ್ರಪ್ಪ ಏನತ್ತ ಬಾಳ ತೋರಿ ಅಂದ್ರೆ ಅಡಿನೇ ಹೊಂಡು ಗಂಡಿಲ್ಲ.
ಅದ್ರಾಗ ಗಂಡಿಲ್ಲ, ನಾ ಬಾಯಿ ಹೇಳಂಗಿಲ್ಲ.
ಹೌದು, ಏನ್ರಿಪ್ಪ
ಪ್ರಪಂಚಕರ ಬಳಿ ಏನೂ ಇಲ್ಲ, ಎಲ್ಲ ಪಾರ ಮಾಡ್ತಾವ್ಲಿದ್ದಾನೆ.
ನಡೆದತ್ತ ಹೇಳ. ಸಾಕಷ್ಟು ಮಠಗಳ ಭೂಮಿ ಮ್ಯಾಗ ಅದಾವು, ದಾಸೋಹ ನಡೀತಾವ.
ಪಾರ ಹೇಳಂಗಿಲ್ಲ. ಗಣಪತಿ ಮುಂದೆ ಹೇಳಿಬಿಡು ಈಗ.
ಗಣಪತಿನ ಸಂಸಾರಿಕನೇ ಅದ.
ಗಣಪತಿಗೆ ಮದುವೆ ಆಗೈತಿ.
ಸಿದ್ಧಿ ಬುದ್ಧಿ ಅನ್ನೋ ಅಂತವ್ರು.
ಗಣಪತಿಗೆ ಸಿದ್ಧಿ ಬುದ್ಧಿ ಅನ್ನುವಂತ ಇಬ್ಬರು ಹೆಂಡ್ರು, ಶುಭ ಲಾಭ ಅನ್ನುವಂತ ಇಬ್ಬರು ಮಕ್ಕಳು.
ಹೌದು ಹೌದು,
ಈಗ ಗಣಪತಿ ಜಾತ್ರೆಯನ್ನು ಇಲ್ಲಿ ವಿಜಯಪುರಾಗ ನೀವೆಲ್ಲ ಹಮ್ಮಿಕೊಂಡಿರಿ.
ಹಮ್ಮಿಕೊಂಡಾರ ಎಲ್ಲರೂ. ಹೌದಾ?
ಈ ಗಣಪತಿ ಜಾತ್ರೆಯನ್ನ ಪ್ರಪಂಚಕರ ಮಾಡ್ಯಾರು.
ಹಾ,
ಯಾವರ ಸನ್ಯಾಸಿ ಬಂದು ನಂದು ಹತ್ತು ರೂಪಾಯಿ ಇರ್ಲತ್ತ ಕೊಟ್ಟನು.
ಯಾವ ಸನ್ಯಾಸಿ ಗಳೆ ಹೊಡೆದಾನೋ, ಒತ್ಯಾನೋ, ಬಿತ್ಯಾನೋ, ಬೆಳೆದಾನೋ, ಎತ್ತು ಕಟ್ಟಿ ಒಕ್ಕಲ್ತನ ಮಾಡ್ಯಾನೋ, ಸುಮ್ಮ ಸಂಸಾರಿಕರು ಕೊಟ್ಟಿಂದ ಬ ಹಾ,
ತಾಯಿ ನಿಂದು ಏನು ಇಲ್ಲ ಇಲ್ಲಿ ಕೆಲಸ,
ಸುಮ್ಮ ಬಡಪ್ಪಗಳು
ಇಲ್ಲಿ ಏನು ಎಲ್ಲಾರು ಅದೇವಲ್ಲ.
ಅಂತ ಆಗಿನ ಕಾಲಕ್ಕೆ ನಾಲ್ಕು ಸಾವಿರ ಕೊಟ್ಟನತ್ತೊಬ್ಬವ. ಆಗಿನ ಕಾಲಕ್ಕೆ ಸಿದ್ದಪ್ಪ ಗೌಡ.
ನಿನಗೊಂದು ವಿಚಾರ ಹೇಳ್ತೀನಿ ತಂಗಿ.
ಏನ್ರಪ್ಪ?
ಸಿದ್ಧಗಂಗಾ ಮುತ್ಯನ ಗುರುವ
ಯಾರು? ಸಿದ್ಧಗಂಗಾ ಮುತ್ಯನ ಗುರುವ. ಇನ್ನ ಇದ್ರ ಅವ್ರು, ಇನ್ನ ಗುರುಗಳಿನ
ಸಿದ್ಧಗಂಗಾ ಮುತ್ಯನ ಗುರುಗಳಿದ್ರ ಅವಾಗ ಸಿದ್ಧಗಂಗಾ ಮುತ್ಯವ್ರು ಅಡ್ಡಾಡ್ಕೋತ
ಇದ್ರಿನ ಸಂಚಾರ ಮಾಡುತ್ತ ಬಂದ್ರವಾಗ
ಸಂಚಾರ ಮಾಡ್ಕೋತ ಒಬ್ಬ ಭಕ್ತನ ಮನೆಗೆ ಬಂದ್ರು.
ಏನ್ ಮಾಡ್ತಾನ್ರಿಪ್ಪ ಭಕ್ತ ಸಂಸಾರ?
ಅವಾಗ ಒಬ್ಬ ಸನ್ಯಾಸಿಗೆ ನಮ್ಮಂತ ಭಕ್ತಪ್ರೇಮ ನಮ್ಮಂತ ಭಕ್ತ ಇದ್ದಾವ
ಒಂದು ನಾಲ್ಕು ಸಾವಿರ ರೂಪಾಯಿ ಕೊಟ್ಟಂತ ಮುತ್ಯಾರ ಇದ್ರು ಮಠದಾಗ ಇಟ್ಕೋರಿ ಅಲ್ಲಿ.
ಮುತ್ಯಾರ, ಈ ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಮಠಕ್ಕೆ ತೋರಿ,
ಹಾ, ತಗೋರಿ, ನಾ ಬೇಡದಾಗ ಕೊಡಕತ್ರಿ ಮುತ್ಯಾರ.
ನಾ ಬೇಡದಾಗ ಕೊಡಕತ್ರಿ ಮುತ್ಯಾರ ಒಬ್ಬ ಪ್ರಪಂಚಕ್ಕ
ಸಂಸಾರಿಕ ನಾಲ್ಕು ಸಾವಿರ ರೂಪಾಯಿ ಕೊಟ್ಟ ಸಿದ್ಧಗಂಗಾ ಮುತ್ಯಾರಿಗೆ.
ಸಿದ್ಧಗಂಗಾ ಮುತ್ಯಾರಿ ಕೊಟ್ಟ.
ಹೌದಾ?
ಕೆಲವೊಂದು ದಿವಸ ಮ್ಯಾಗ ಸಿದ್ಧಗಂಗಾ ಮುತ್ಯಾರ ಭಕ್ತರ ಕಡೆ ಇಸ್ಕೊಂಡ್ ಬಂದ ಬಂದ
ಹಾ ಹಾ ಗೋಳೆ ಹಾಕಿದ್ರ ಕರೆ ಆ ಮಠದ ಸಾಲಿ ಅದೆಲ್ಲ ನಡೆಸ್ತಿದ್ರು.
ಸಾಲಿ ನಡೆಸಿದ್ರು.
ಹೌದಾ?
ನಾಲ್ಕೈದು ವರ್ಷ ಆದ ಮ್ಯಾಗ ಒಬ್ಬ ಅದೇ ರೊಕ್ಕ ಕೊಟ್ಟ ಹಾಳಿ ಮಠಕ್ಕೆ ಬಂದು ಸಿದ್ದನಗೌಡ ಅನ್ನುವಂತ ಭಕ್ತ
ಹೌದು, ಸಿದ್ದನಗೌಡ.
ಮಠಕ್ಕೆ ಬಂದು ಕೇಳಿದ್ರು ಅಕ್ಕ, ಅಪ್ಪವ್ರ
ಅಪ್ಪಾರ ನಾ ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ರಿ,
ಹಾ ಆ ದುಡ್ಡು ಹೊಳ್ಳಿ ನನಗ್ ಕೊಡ್ರಿ.
ಹೊಳ್ಳಿ ನನಗೆ ಕೊಡ್ರಿ ಅಂದ.
ಏನಂತಾರೆ ಸಿದ್ಧಗಂಗಾ ಮುತ್ಯಾರು?
ಸಿದ್ಧಗಂಗಾ ಅಪ್ಪಾಜಿಯವ್ರು ಹೇಳಿದ್ರತ್ತ,
ನನ್ನ ಮಠದಾಗ ನಿಮ್ಮಂತ ಸಂಸಾರಿಕ ಬಡ ಮಕ್ಕಳದಾವಪ್ಪ,
ಬಹಳ ಬಡ ಮಕ್ಕಳು ಬಂದವಪ್ಪ, ಅವ್ರ ನಾವರ ಸನ್ಯಾಸಿಗಳು ದುಡಿಯೋರಲ್ಲ, ದುಃಖ ಬರೆಯೋರಲ್ಲ,
ನಾವರ ಸನ್ಯಾಸಿಗಳು, ನಿಮ್ಮಂತವ್ರು ಕೊಟ್ಟಾಕನೇ ನಾ ಸಾಲಿ ಮಕ್ಕಳಿಗೆ ವಿದ್ಯಾ ಕಲಿಸ,
ನಿಮ್ಮಂತ ಪ್ರಪಂಚಕರು ಗೊತ್ತಾಗ ನನ್ನ ಸಾಲ ನಡಿಬೇಕಾಗ್ಯದ, ಎಲ್ಲ ಮಕ್ಕಳಿಗೆ ಊಟ ಉಪಚಾರ
ಅದಕ್ಕಾಗಿ ಅರಿವಿ ಅದೆಲ್ಲ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದಪ್ಪ.
ಆ ನಾಲ್ಕು ಸಾವಿರ
ಆ ನಾಲ್ಕು ಸಾವಿರ ತಗೊಂಡು ಏನು ಮಾಡವದಿ,
ನನಗೆ ಕೊಡು ಮಠಕ್ಕ
ಆ ಮಠಕ್ಕೆ ಬಿಟ್ಟೆ ಅಂದ್ರೆ ಇದೊಂದು ಕೀರ್ತಿ ಉಳಿತದಪ್ಪ ಅಂತ
ಹೇಳಿದ್ರು ಸಿದ್ಧಗಂಗಾ ಮುತ್ಯಾರು.
ಸಿದ್ಧಗಂಗಾ ಅಪ್ಪಾಜಿಯವ್ರು ಹೇಳಿದ್ರು.
ಅವಾಗ ಏನ್ ಮಾಡ್ತಾರೆ?
ಅವಾಗ ಪ್ರಪಂಚಕ್ಕೆ ನಮ್ಮ ನಿಮ್ಮಂತ ಮನುಷ್ಯ ವಿಚಾರ ಮಾಡ್ದ,
ಎಲ್ಲಾ ಮಕ್ಕಳು ನನ್ನ ಮಕ್ಕಳಂಗೆ ಬಡ ಮಕ್ಕಳು ಇರ್ತಾರಪ್ಪ ಅಂತ ಕರುಣೆ ಬರ್ತಾ ಸಂಸಾರಿಕನಿಗೆ.
ನಾ ಸಂಸಾರದೊಳಗೆ ಕೋಟಿ ಗಳಿಸ್ತೀನಿ,
ಕೋಟಿ ಹ್ಯಾ ಮಾಡ್ತೀನಿ, ಭೂಮಿ ಐತಿ ಅಂದ್ರು.
ಕೋಟಿ ಯಾರು ಮಾಡ್ತೀನಿ, ಭೂಮಿ ತಾಯದ ಭೂಮಿಯನ್ನ ಒಡೆದು ದುಡುಕಿ ಚಿನ್ನ ಗಳಿಸ್ತೀನಿ.
ಆದ್ರೆ ಬಡ ಮಕ್ಕಳು
ಆದ್ರೆ ಬಡವರ ಮಕ್ಕಳನ್ನ ಮಡದಾಗ ಕುಂದಿರ್ತಾವು, ಅವಳು ಜ್ವಾಕ ಆಗ್ಬೇಕಾದ್ರೆ ನಮ್ಮಂತವ್ರು ಕೊಟ್ರೆ ನಡಿಬೇಕದು.
ಇವು ಹೌದು, ಕರುಣೆ ತುಂಬಿ ನಾಲ್ಕು ಸಾವಿರ ರೊಕ್ಕ ಹೊಳ್ಳಿ.
ಆ ಮಠದಾಗಿರುವಂತ ಮಕ್ಕಳು ನನ್ನ ಮಕ್ಕಳು ಸರಿನೇ ತಿಳ್ಕೊಂಡ ಆ ನಾಲ್ಕು ಸಾವಿರ ರೂಪಾಯಿ ದಾನ ಕೊಟ್ಟ.
ಹಾ
ಇವತ್ತು ನಾಲ್ಕು ಲಕ್ಷ ಮಕ್ಕಳು ಅದೇ ಮಠದಾಗ ಊಟ ಮಾಡ್ಬೇಕಾದ್ರೆ ನಮ್ಮಂತ ಸಂಸಾರಿಕರು ಕೊಟ್ಟಾಗ ನಡೆಯುತ್ತೆ ಬಾಯಿ.
ಯಾವ ಸನ್ಯಾಸಿಗಳು ಹೊರದು ದಾಸೋಗಿಟ್ಟಾನ ಹೇಳ, ಅಯ್ಯೋ ಒಬ್ಬಂದು ಹೇಳುವ
ಬಾಯಿ ಹೇಳಂಗಿಲ್ಲ. ಅವರು ಪ್ರಪಂಚಕರ ಹೊಟ್ಟೆ ಹುಟ್ಟಿರಬಾರ್ದು
ಅಂತವ್ರದ್ದು ಬೆಳಸು.
ಅಂತವ್ರ ವಿಷಯನ ಹೇಳಿ ಈ ಸಭಾದಾಗ ತಾಳಿ ತಗೊಂಡಿನ ಚಂಡ ಬಾಗಿಸು.
ಹಾ ಅವಾಗ ರೊಕ್ಕ ತಗೋಬಾರ್ದ್ರಿ ಇವರು ಸನ್ಯಾಸಿಗಳು. ಯಾಕೆ ರೊಕ್ಕ ತಗೋತಾರ?
ಬಾಯಿ ಹೇಗತ್ತಲ್ಲ ಬಾಯಿ ಏನಾಗ್ಯದ ಗೊತ್ತೇನ್ರಿ?
ಏನತ್ರಿ? ಹಾ
ಇತ್ತಿತ್ಲಾಗ ಮಠಗಳ ಕತಿ ಏನಾಗ್ಯಾವ ಮಗನ ನೋಡಿಲ್ಲಪ್ಪ.
ಹೇಳಬಾರ್ದಪ್ಪ.
ಮುರುಘಾ ಸ್ವಾಮಿ ಏನ್ ಮಾಡಿ ಹೋದ? ಇದೇ ಕಂಪನಿ ರೀ ಅದು. ನಮ್ಮ ಸಂಸಾರಕ್ಕೆ ನಾವು ಹಂಗ್ರಲ್ಲ. ಸಂಸಾರಿಕರಂದ್ರೆ ಹೆಂಡ್ರು, ಮಕ್ಕಳು, ಪಶು ಪಕ್ಷಿ
ಎಲ್ಲ ಸರುತ್ತೇವೆ. ಮೂರು ತಾಳ ಬಿತ್ತಿದೇವಂದ್ರ ಒಂದು ತಾಳ ಮಠ,
ಒಂದು ತಾಳ ನಮಗ್ ತಗೊಂಡೇವಿ, ಒಂದು ತಾಳ ಸಾಧು ಸನ್ಯಾಸಿಗಳಿಗೆ ಪಾಪಿ ಪ್ರದೇಶಗಳು ಕೊಟ್ಟೇವಿ,
ಒಂದು ತಾಳ ಒಂದು ತಾಳ ಪಶು ಪಕ್ಷಿಗೆ
ಒಂದು ತಾಳ ಪಶು ಪಕ್ಷಿ ನಾಯಿ ನರಿಗಾಗಿ ನೀಡೇವಿ.
ಇದಕ್ಕೆ
ನಿನ್ನ ಸನ್ಯಾಸಿ ಏನು ನೀಡೇನ್ ಹೇಳ ಮಂಗತ್ತಿ ಮಾಡು. ಯಾನ್ ಎಬ್ಸಿ ಆಟ ಡಾಂಬ್ರಾಟ
ಇದು ಶಾಣಕ್ಯದ ಹಿಂದೆ ಯಾಕೋ ಹಾದಿ ತಪ್ಪಾಕತ್ತ.
ಆಗ ಏನ್ ತಿಳ್ಕೊಂಡ್ಬಿಟ್ಟ? ಆ ಯಾರು ಬಾಲನಂಗ ತಗೊಂಡು ಯಾರು ಜಿಗ್ಸಾಡಿ ಹಸ್ತಾನೆ ನಾನು ಯಾಕೆ ಗರ್ಗುರು ಅನ್ಸಂಗಿಲ್ಲ ನಾನು.
ಇಲ್ಲ
ಬಾಯಿ ಒಂದು ಮಾತು ಹೇಳ್ತೀನಿ,
ಇದೇ ಪಿ ಎಲ್ ಆಯ್ತು. ಆಗಿನ ಕಾಲಕ್ಕೆ ಬೆಳಗಾವಿ ಕೆ ಎಲ್ ಆಯ್ತು.
ಬೆಳಗಾವಿ ಕೆಎಲ್ಇ ಆಸ್ಪತ್ರೆ ಆಗ್ಬೇಕಾದ್ರೆ ಏನಾಗ ಹೇಳ್ತೀನಿ ಕೇಳು.
ಏನಾಗೈತ್ರಿಪ್ಪ?
ಯಾರು
ಯಾವ ಶಿರಸಂಗಿ ಲಿಂಗರಾಜ ದೇಸಾಯರು,
ಶಿರಸಂಗಿ ಒಳಗೆ ಲಿಂಗರಾಜ ದೇಸಾಯರು,
ಅವ್ರ ಪ್ರಪಂಚಕ್ಕೆ ಲಿಂಗರಾಜ ದೇಸಾಯಿ
ಪ್ರಪಂಚಕ್ಕೆ ಲಿಂಗರಾಜ ದೇಸಾಯಿ
ಅವನ ಧರ್ಮ ಪತ್ನಿ ಮಾದೇವಿ
ಆನೆ ಒಂಟಿ ಕುದುರೆ ಪಾಗ ಆಕಳಿಂಡಿ ಎಮಿಗ್ ಹೋದನ.
ಐದು ನೂರು ಎಕರೆ ಇತ್ತತ್ತ, ಐದು ಆರು ನೂರು ಎಕರೆ.
ಆರು ನೂರು ಎಕರೆ ಆಸ್ತಿ ಇತ್ತು ಲಿಂಗರಾಜ ದೇಸಾಯಿ ಇದು.
ಲಿಂಗರಾಜಿ ದೇಸಾಯಿ. ಹೌದು, ಏನ್ ಮಾಡ್ತಾನ?
ಲಿಂಗರಾಜ ದೇಸಾಯಿ ಪ್ರಪಂಚ ಮಾಡ್ದ.
ಏನ್ ಮಾಡ್ತಾನ?
ಮಕ್ಕಳಾಗ್ಲಿಲ್ರಿ.
ಮಾದೇವಿ ತಾಯಿಗೆ ಮತ್ತು ಲಿಂಗರಾಜ ದೇಸಾಯಿಗೆ ಮಕ್ಕಳ ಆಗ್ಲ
ಮಡದಿಯಾಗಿರ್ತಕ್ಕಂಥ ಮಾದೇವಿಗೆ
ಮಕ್ಕಳಾಗ್ಲಿಲ್ಲ.
ಮಕ್ಕಳಾಗ್ಲಿಲ್ಲ.
ಏನ್ ಮಾಡ್ತಾನ?
ಅವಾಗ ಲಿಂಗರಾಜ ದೇಸಾಯಿ ಒಂದು ವಿಚಾರ ಮಾಡ್ದ.
ಈ ಜಗತ್ತಿನಾಗಿರುವಂತ ಮಕ್ಕಳೆಲ್ಲ ನಮ್ಮ ಮಕ್ಕಳೇ ಅಂತ ತಿಳ್ಕೊಂಡ್ರತ್ತ.
ಏನು ವಿಚಾರ ಮಾಡ್ದ ಅಂದ್ರ, ನಮ್ಮ ಅಣ್ಣನ ಮಕ್ಕಳ ತಗೊಂಡ ನಾ ಸಂಸಾರಕ್ಕೆ ಹಾಕೊಂಡಿಂದ್ರ
ಹಾ, ಒಬ್ಬ ಮಗ ಅಟ್ಟೆ ಉಳ್ತಾನ, ಆರ್ನೂರು ಎಕರೆ ಆಸ್ತಿ
ನನ್ನ ಹೆಂಡತಿಗೆ ಅದ್ರ ಮ್ಯಾಗ ಭೇದ ಬರ್ತದ.
ಬರ್ತಾ ಬರ್ತಾ
ನನ್ನ ಹೆಂಡತಿ ಕಡಿದವನ್ನ ತಗೊಂಡು ನಾ ದತ್ತಕ ಮಾಡ್ಕೊಂಡೆ ಅಂದ್ರ
ಒಬ್ಬ ಮಗನೇ ಉಳ್ತಾನ, ಆಸ್ತಿ ಬರ್ತೈತಿ.
ನನಗೆ ಭೇದ ಬರ್ತೈತಿ. ಇದು ಇಬ್ಬರಿಗೆ ಬ್ಯಾಡ ತಿಳ್ಕೊಂಡ ಆರ್ನೂರು ಎಕರೆ ಆಸ್ತಿ ಇತ್ತು ನೋಡ್ರಿ.
ಏನ್ ಮಾಡ್ತಾರೆ ಲಿಂಗರಾಜ್ ದೇಸಾಯಿ?
ಲಿಂಗರಾಜ ದೇಸಾಯಿ ಏನು ಮಾಡಿದಂದ್ರ
ಐದು ನೂರ ತೊಂಬತ್ತ ನಾಲ್ಕು ಎಕರೆ
ಐದು ನೂರ ತೊಂಬತ್ತ ನಾಲ್ಕು ಎಕರೆ ಆಸ್ತಿ
ದಾನ ಬರೆದು ಕೊಟ್ಟತ್ತ.
ದಾನ ಬರೆದು ಕೊಟ್ಟ ಲಿಂಗರಾಜ ದೇಸಾಯಿ.
ಆರು ಎಕರೆ ಅಟ್ಟೆ ಉಳಿಸ್ಕೊಂಡತ್ತ.
ಆರು ಎಕರೆ ತನ್ನ ಪ್ರಪಂಚಕ್ಕೆ ಉಳಿಸ್ಕೊಂಡ.
ಏನಾಯ್ತು?
ಹೊಲದಾಗ ಮಾವಿನ ಗಿಡ, ಮಾವಿನ ಗಿಡ ಬುಡಕ ಬ್ಯಾಸಿಗೆ ದಿನ
ಅಲ್ಲೇ ಸ್ವಲ್ಪ ವಿಶ್ರಾಂತಿ ತಗೋತಿದ್ರು ಲಿಂಗರಾಜ ದೇಸಾಯರು.
ಲಿಂಗರಾಜ ದೇಸಾಯಿ ವಿಶ್ರಾಂತಿ ತಗೋತಿದ್ದ.
ಏನಾಯ್ತು?
ಆ ಗೌಡಿ ದೇಸಾಯಿ ಹೊಲಕ್ಕ ಒಂದ ಹೆಣ್ಮಗ ದಗದಕ್ ಬಂದಿರು.
ಹೆಣ್ಣು ಕಸ
ಆ ದಗದವ್ರ ಜೋಡಿ
ಆ ಆಕಿನ ಮಗನು ಸಣ್ಣ ಮಗನು ಬಂದಿತ್ತಲ್ಲಿ.
ಆಕಿನ ಸಣ್ಣ ಮಗನು ಕೂಡ ಅಲ್ಲಿ ತಾಯಿ ಜೋಡಿ ಬಂದಿತ್ತು.
ಮಾವಿನ ಗಿಡದಾಗ ಮಾವಿನ ಕಾಯಿ ಆಗಿದ್ದು ನೋಡ್ರಿ.
ಬ್ಯಾಸಿಗಿನಿಂದ ಮಾವಿನಕಾಯಿ ಆಗಿದ್ದು ರೀ.
ಆಹಾ,
ಆ ಸದಿಗೆ ಬಂದ ಹೆಣ್ಮಗಳ ಮಗ
ಆ ಮಾವಿನಕಾಯಿ ಮ್ಯಾಗ ಆಸೆ ಪಟ್ಟು ತಿನ್ಬೇಕಂತ ಆಸೆ ಪಟ್ಟು
ತಿನ್ನಬೇಕಂತ ಆಸೆ ಪಟ್ಟು ಮಾವಿನ ಗಿಡಕ್ಕೆ ಕಲ್ಲೋಗಿ ತುಡುಗ.
ಮಾವಿನ ಗಿಡ ಕಲ್ಲು ಹೋಗ್ಕೂಲೆ ಮಾವಿನಕಾಯಿ ಬೆತ್ತ ಕರೆ ಕಲ್ಲು
ಮಾವಿನಕಾಯಿ ಬಿದ್ದ ಕರೆ ಆ ಕಲ್ಲು ಬಂದ ಮಾವಿನ ಗಿಡದ ಬುಡಕ ಮಲ್ಕೊಂಡಿದ್ದಲ್ಲ ಲಿಂಗರಾಜ ದೇಸಾಯಿ ತೆರಿಗೆ ಬಿತ್ತ ಏಟ.
ತಲೆ ಹೊಡೆದು ನೆತ್ತರ ಸೋರಾಕತ್ತ.
ತಲೆ ಹೊಡೆದ ನೆತ್ತರ ಎಲ್ಲ ಸೋರಾಕತ್ತು. ಅವಾಗ ಎಲ್ಲಾ ಮಂದಿ ಬಂದು ಎಂತ ಮನುಷ್ಯ ಹೊಡೆದು ಬಿಟ್ಟು ಅಂತ ಗಿಸಿಂದ
ಆ ಹುಡುಗರು ಹೊಡಿಲಕತ್ರತ್ತ.
ಹುಡುಗಿ ಹೊಡಿಲಾಕತ್ರು. ಲಿಂಗರಾಜ ದೇಸಾಯಿ ನೋಡ್ರಿ ಎಂತ ಕರುಣಾವಂತ.
ಏನ್ ಮಾಡ್ತಾನ್ರಿಪ್ಪ ಪ್ರಪಂಚಕ?
ಪ್ರಪಂಚಕ್ಕೆ ಓಡಿ ಬಂದ ಕೇಸಿಂದ ಹೊಡೆಯವರಿಗೆ ಆ ಕೂಸಿಗೆ ಹೊಡೆಯವ್ರ ಬಿಡಿಸದ.
ಏ ಪಾ ಹೊಡಿಬೇಡ ಬಿಡ್ರಿ ಅಪ್ಪ ಬಿಡ್ರಿ ಹುಡುಗನ.
ಹುಡುಗನ ಬಿಡ್ರಿ, ಹೊಡಿಬೇಡ್ರಿ, ಹುಡುಗಿ ಏನು ಮಾಡಿಲ್ಲ.
ಆ ಹುಡುಗನ್ ತಪ್ಪಿಲ್ಲ ಅದ.
ಮಾವಿನ ಗಿಡ ಕುಡಕಲ್ಲೋಗೈತಿ.
ಆ ಮಾವಿನ ಗಿಡ ಹಣ್ಣು ಕೊಟ್ಟೈತಿ.
ಮಾವಿನ ಗಿಡ ಹಣ್ಣು ಕೊಟ್ಟಾರ ಕರೆ ಆ ಕಲ್ಲು ನನಗೆ ಬಿದ್ದದ, ನಾಯೇನು ಕೊಡಲಿ, ಎಲ್ಲ ದಾನ ಮಾಡಿಬಿಟ್ಟಿನಿ ಅಂದ.
ಹಾ, ಹಾ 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 ನೋಡಿ ಎಂತ ಕರುಣಾವಂತವ.
ಅವಾಗ ಲಿಂಗರಾಜ ದೇಸಾಯನ್ನು ನಿರ್ಣಯ ಮಾಡಿದ್ರಿ.
ಏನಂತ?
ಆ ಮಾವಿನ ಕಲ್ಲು ಹೋಗಿದ್ರೆ ಮಾವಿನ ಗಿಡ ಹಣ್ಣು ಕೊಟ್ಟದ.
ನಾ ಮನುಷ್ಯ ಆಗಿ
ನಾ ಮನುಷ್ಯ ಈಗ ಕೂಸಿಗೆ ಏನು ಕೊಡ್ಲಿಕ್ಕೆ ವ್ಯರ್ಥ ಆಕತ್ ತಿಳ್ಕೊಂಡು ಆರು ಎಕರೆ ಜಮೀನು ಅದೇ ಹುಡುಗನ ಹೆಸರಲ್ಲಿ ಬರೆದು ಬಿಟ್ಟರು ಲಿಂಗರಾಜ ದೇಸಾಯಿ.
ಹೌದ್. ಈ ಸದ್ದು ನೋಡಕ್ ಬೆಳಗಾವಿ ಕೆ ಎಲ್ ಆಸ್ಪತ್ರೆ.
ಬಾಯಿ, ಈ ಸತಿ ಬೆಳಗಾವಕ್ಕೆ ಹೋಗ್ರಿ, ಎಷ್ಟೋ ಮಂದಿ ಪಾಪಿ ಪರದೇಶಿ, ಎಷ್ಟೋ ಮಕ್ಕಳು ದವಾಖಾನೆಗೆ ಹೋಗ್ತಾವ, ತಾಯಂದ್ರ ದವಾಖಾನೆಗೆ ಹೋಗ್ತಾರ.
ಹಾ ಕೆ ಎಲ್ ಆಸ್ಪತ್ರೆ. ಹಾ ಹಾ ಲಕ್ಷ ಲಕ್ಷ ಮಂದಿ ಕೆಲಸ ಮಾಡ್ತಾರೆ ಕೆ ಎಲ್ ಒಳಗ.
ಲಕ್ಷ ಲಕ್ಷ ಜನ ಎಲ್ಲ ಕೇವಲ ಕೆಲಸ ಮಾಡ್ತಾರ. ಅದನ್ನ ಪಾಲ ಕೊಟ್ಟವರು ಪ್ರಪಂಚಕರು. ಏನ ನಿಮ್ಮ ಸನ್ಯಾಸಿಗಳು ಯಾವ ಒಂದು ದುಡ್ಡು ಕೊಟ್ಟಾರಕಿನಿ ಹೇಳ್ಕೇಸಿ ಮಂಗಳಾರತಿ ಮಾಡು.
ಇಂಥವೆಲ್ಲ ಹೇಳುವುದಿಲ್ಲ. ತೆಗಿ ನನ್ನ ಮೂರನೇ ಕಣ್ಣ ಸುಟ್ಟು ಭಸ್ಮ.
ಅಲ್ಲ, ಚಂದನ ಸನ್ಯಾಸಿಗಳು ಮಾಡ್ರಿ, ಸನ್ಯಾಸಿಗಳು ಮಾಡ್ರಿ, ಏನೂ ಮಾಡುವಾಗಿಲ್ಲ.
ಸನ್ಯಾಸಿಗಳು ಏನು ಮಾಡುದಿಲ್ಲ ಯವ್ವ.
ಯಾಕೆ ಮಾತು ಬಾಯಿಗೆ ಹೇಳಬೇಕಾಗ್ಯದಂದ್ರ, ಈ ಮಾನವ ಜನ್ಮಕ್ಕೆ ಬಂದಿಂದ
ಯಾಕ್ರಿಪ್ಪ? ಹಾ, ಅರಿವಿಡಿದು ಬದುಕೋದು ಬಟ್ಟ.
ಹೊರ ಹಿಡಿದು ನಡಿಬೇಕಾಗ್ಯದ.
ನೀ ಪ್ರಪಂಚರ ಮಾಡು, ನೀಗ್ಲಾರ ಬೆಟ್ಟಕ್ಕೆ ಸಾಧೋರಾಗು.
ಆ ನೀಗ್ಲಾರ ಮಟ್ಟಕ್ಕೆ ಸಾಧು ಆಗೋರು ಬಹಳ ಮಂದಿ ಅಂದ್ರೆ ಅದನ್ನ ಹೇಳಂಗಿಲ್ಲ.
ಅಲ್ಲ, ಹಡದವ್ರ ಮ್ಯಾಗ ಬಾಳ ಸಿಟ್ಟಿಗೆ ಅಂತ ಯಾಕತ್ತ?
ಒಮ್ಮೆ ಹಿಂಗೆ ಐತೈತ್ರಿ.
ಯಾರ್ರಿಪ್ಪ?
ಅಣ್ಣಿದ್ದಾವ ತಂಗಿನ ಹೆಗಲ ಮ್ಯಾಗ ಕುಂದ್ರಸ್ಕೊಂಡು ವಿಜಯಪುರ ಸಿದ್ದೇಶ್ವರ ಜಾತ್ರೆ ನೋಡಕ್ ಹೋದ.
ಹಾ ಹಾ ಅನ್ಯದ್ದ ಹೆಗಲ ಮ್ಯಾಗ ಕುಂದರ್ಸ್ಕೊಂಡ ನನ್ನ ತಂಗಿ ಕಾಣ್ಲಿ ಅಂತ ಹೇಳಿ.
ನಮ್ಮ ತಂಗಿ ಸಣ್ಣ ಕದಾಳ,
ನಾನ್ ನೋಡ್ಲಾರ್ದ ನಮ್ಮ ತಂಗಿ ಕಾಣ್ಲಿ ಅಂತ ಹೆಗಲ ಮ್ಯಾಗ ಕುಂದರ್ಸ್ಕೊಂಡ ನನ್ನ ತಂಗಿನ.
ಜಾತ್ರೆಯಾಗ ಮಂದಿ ಬಾಳ ಇರ್ತಾರ, ನಮ್ಮ ತಂಗಿ ಸಣ್ಣ ಕದಾಳ,
ನೋಡಿ ನನ್ನ ಕಾಣ್ಲಿ ಕಟ್ಟೆ ಹೋಯ್ತು, ತಂಗಿ ಕಾಣ್ಲಿ ಅಂತ ಹೆಗಲ ಮ್ಯಾಗ ಕುಂದರ್ಸ್ಕೊಂಡ.
ನಮ್ಮ ತಂಗಿಯ ನೋಡ ತಿಳ್ಕೊಂಡ ತಂಗಿನ ಹೆಗಲ ಮ್ಯಾಗ ಕುಂದ್ರಸ್ಕೊಂಡು ಸಿದ್ದೇಶ್ವರ ಜಾತ್ರೆ ನೋಡ್ಸಾಕ
ಹಾ ಕರ್ಕೊಂಡ್ ಹೋಗ್ಯಾನ ಅಣ್ಣ.
ಅಣ್ಣ ಕರ್ಕೊಂಡು ಹೋಗ್ಯಾನ್ರಿ.
ಹಾ
ಎಲ್ಲಾ ಜಾತ್ರೆ ಅಡ್ಡಾಡಿ ಹಣ ತೋರ್ಸದ.
ಏನಂತ ಜಾತ್ರೆ ನೋಡ್ಬೇಕು ತಂಗಿ?
ಜಾತ್ರೆ ನೋಡಿ ಹಳ್ಳಿ ಸರಸ್ವತಿ ಕಾಲೋನಿಗೆ ಬಂದು ಮಣಿ ಮುಂದೆ ತನ್ನ ತಂಗಿ ನೆನೆಸದ.
ಹಾ ಏನಂತ?
ತಂಗಿ ಹೇಳಾಗ ತಿಳ್ಕೊಂಡ.
ಏನಂತ ತಂಗಿ?
ತಂಗಿ ಅಂದ್ರತ್ರಿ ಅಣ್ಣಗ, ಅಣ್ಣ ನನ್ನ ಕಂಡಕ್ಟಿನ ಕಾಂತನು
ಏನಂತ? ಅಣ್ಣ ಯಾರ ಮ್ಯಾಗ ಕೂತಿ? ಯಾವ ನನ್ನ ಸುಂದರಬಾಯಿ?
ಅಲ್ಲ, ಆಕಿ ಏನ್ ತಿಳ್ಕೊಂಡ, ನಾ ಎತ್ತರನ್ಯಾಗ ನಿಂತೀನಿ, ನಾ ಎಲ್ಲ ನೋಡಿ ನಮ್ಮ ಮನ ತಳಗದ, ನಾವು ಏನು ಕಂಡಿಲ್ಲ ತಿಳ್ಕೊಂಡ.
ಯಾರ ಮ್ಯಾಗ ಕೂತಿ ನಾನು ಅರುವರ ಬೇಕಲ್ಲ.
ಅಲ್ಲ, ಯಾರ ಮ್ಯಾಗ ಕೊಟ್ಟಿನ ಅರವಲ್ಲ ಇರ್ಬೇಕಲ್ರಿ.
ಸುಮ್ಮ ಸುಮ್ಮನೆ ಗರ್ರು ಗುರು ಗರ್ರು ಗುರು.
ಅಲ್ಲ, ಅಣ್ಣ ತಳಗಿಸಿನವ್ರ ನಾಯಿ ಕುನಿಗೆ ತಳಗೆ ಅಡ್ಡಾಡ್ತಿದ್ದೀನಿ.
ಹೌದು,
ಹಂಗ ಸುಮಿತ್ರಾಬಾಯಿ,
ಜಗತ್ತಿನ ತೋರಿಸ್ತಾರ ನಾವು,
ಜಗತ್ತನ್ನು ನಿನಗೆ ತೋರಿಸಿದವ್ರೇ ನಾವೇ,
ಮತ್ತು ನಮಗೆ ಗರ್ರು ಗುರು ಗರ್ರು ಗುರು ಗರ್ರು ಗುರು ಬರೇ ಇದೆ.
ಹಂಗ ಮಾಡಿ ಕೆಲಸ ಕೊಡಂಗಿಲ್ಲ ಇದು.
ಏನೇ ಮಾತಾಡಪ್ಪ.
ಏನೇ ಮಾತಾಡಬೇಕಾದ್ರು ಯೋಗಿನಾದ ಅಮೋಘ ಸಿದ್ಧಿಗೆ ನಾಲ್ಕು ಮಂದಿ ಮಕ್ಕಳು.